ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಆತ್ಮೀಯ ವೀಕ್ಷಕರೇ, ಇವತ್ತು ಬಹಳ ಮುಖ್ಯವಾಗಿರ್ತಕ್ಕಂಥ ವಿಚಾರ. ನಮ್ಮ ಒಂದು ಜೀವನದಲ್ಲಿ ಎಷ್ಟೋ ರೀತಿಯಾಗಿರ್ತಕ್ಕಂಥ ಕಷ್ಟದಲ್ಲಿ ಬರುವ ಜನರನ್ನು ನೋಡಿದ್ದೀನಿ. ಸಾಕಷ್ಟು ಜನಕ್ಕೆ ನಮ್ಮ ಕೈಲಾಗಿರ್ತಕ್ಕಂಥ ಒಂದು ಪರಿಹಾರವನ್ನು ಮಾಡಿ ಅವರು ನೆಮ್ಮದಿಯಾಗಿ ಸಂತೋಷವಾಗಿದ್ದಾರೆ. ಬಹಳಷ್ಟು ಜನ ಇವತ್ತಿಗೂ ಕೂಡ ಬಹಳ ನೆನೆಸ್ಕೊಳ್ತಾರೆ, ಕಾಲ್ ಮಾಡ್ತಾ ಇರ್ತಾರೆ. ಸೊ ಇವತ್ತು ಆ ಒಂದು ಪರಿಹಾರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಮಾಹಿತಿಯನ್ನು ನಿಮಗೆ ಕೊಡ್ತಾ ಇದ್ದೀನಿ ನಾನು. ಏನು ಅಂತ ಹೇಳಿದ್ರೆ, ಅಷ್ಟದಿಗ್ಬಂಧನ. ಅಷ್ಟದಿಗ್ಬಂಧನ ಅಂದರೆ ಏನು, ಅಷ್ಟದಿಗ್ಬಂಧನವನ್ನು ಯಾವ ರೀತಿಯಲ್ಲಿ ಮಾಡ್ತಾರೆ, ಅದರಿಂದ ಏನು ಪ್ರಯೋಜನ, ಇದೆಲ್ಲ ಸಂಪೂರ್ಣ ಮಾಹಿತಿ ನಿಮಗೋಸ್ಕರ. ಅಷ್ಟದಿಗ್ಬಂಧನ ಅಂತ ಹೇಳಿದ್ರೆ, ಅಷ್ಟ ಅಂದರೆ ಎಂಟು ದಿಕ್ಕು. ಯಾವುದು? ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಆಗ್ನೇಯ, ಈಶಾನ್ಯ, ವಾಯುವ್ಯ, ನೈಋತ್ಯ. ಈ ನಾಲ್ಕು ಮೂಲೆಗಳು, ನಾಲ್ಕು ದಿಕ್ಕುಗಳು, ಉಪದಿಕ್ಕುಗಳು ಮತ್ತು ದಿಕ್ಕುಗಳು ಎಲ್ಲ ಸೇರಿ ಎಂಟುಗಳು, ಎಂಟು ದಿಕ್ಕುಗಳಾಗತ್ತೆ. ಇದನ್ನು ಅಷ್ಟ ದಿ ಅಷ್ಟ ದಿಕ್ಕುಗಳು ಅಂತ ಹೇಳಿ ನಾವು ಕರಿತೀವಿ. ಈ ಅಷ್ಟ ದಿಕ್ಕುಗಳು ನಾವು ಏನಕ್ಕೆ ಅದನ್ನು ಕರಿತೀವಿ ಅಂತ ಹೇಳಿದ್ರೆ, ಆ ಎಂಟು ದಿಕ್ಕಲ್ಲೂ ಕೂಡ ತುಂಬ ಎನರ್ಜಿ ಇರುತ್ತೆ. ಸೂರ್ಯನ, ಚಂದ್ರನ, ನಕ್ಷತ್ರಗಳ ಎನರ್ಜಿಗಳು ಈ ದಿಕ್ಕುಗಳಲ್ಲೆಲ್ಲ ತುಂಬಿರುತ್ತೆ. ಈ ದಿಕ್ಕುಗಳಲ್ಲಿ ತುಂಬಿರಬೇಕಾದ್ರೆ ನಾವು ಆ ಎಂಟು ದಿಕ್ಕುಗಳಲ್ಲಿಯೂ ಕೂಡ ಪಾಸಿಟಿವ್ ಎನರ್ಜಿನೂ ಇರುತ್ತೆ, ನೆಗೆಟಿವ್ ಎನರ್ಜಿನೂ ಇರುತ್ತೆ. ನೆಗೆಟಿವ್ ಎನರ್ಜಿಯ ಒಂದು ಪ್ರಭಾವ ಜಾಸ್ತಿ ಇದ್ದಾಗ ಯಾರಾದರೂ ನಮ್ಮ ಶತ್ರುಗಳು ಎಲ್ಲೋ ಒಂದು ಕೂತ್ಕೊಂಡು ಏನೋ ಒಂದು ಪ್ರಯೋಗ ಮಾಡಿದಾಗ ಆ ನೆಗೆಟಿವ್ ಎನರ್ಜಿ ಆ ಆ ದಿಕ್ಕಿನ ಮುಖಾಂತರ ನಮಗೆ ಬಂದಾಗ ಅಲ್ಲಿ ತುಂಬ ತೊಂದರೆ ಆಗುವಂಥದ್ದು. ಈಗ ಯಾವುದೋ ಒಂದು ಜಮೀನು ಅಂದ್ಕೊಳ್ಳಿ, ಒಂದು ಯಾವುದೋ ಒಂದು ಏನೋ ಒಂದು ಜಾಗ ನಮ್ಮದು, ನಾವು ಅಮೇರಿಕಾದಲ್ಲಿರ್ತೀವಿ, ಇಂಡಿಯಾದಲ್ಲಿ ಜಾಗ ಇರುತ್ತೆ. ಸೊ ಈ ಥರ ಎಲ್ಲ ಇದ್ದಾಗ ಆ ಇಂಡಿಯಾದಲ್ಲಿರ್ತಕ್ಕಂಥ ಜಾಗ ಅಲ್ಲಿ ಅವರು ಮಾಡಿದ್ರೆ ಅಲ್ಲಿರ್ತಕ್ಕಂಥ ವ್ಯಕ್ತಿಗಳಿಗೆ ತೊಂದರೆ ಆಗಿದೆ. ಇಂಥದ್ದು ಸಾಕಷ್ಟು ಕೇಸ್ಗಳು ನನ್ನ ಹತ್ರ ಇದೆ. ಹಾಗಾಗಿ ಈ ಒಂದು ಸಮಸ್ಯೆಗಳನ್ನು ನಾವು ಪರಿಹಾರ ಮಾಡಿದಾಗ ಅವರಿಗೆ ಅಷ್ಟ ದಿಗ್ಬಂಧನ ಅಂತಕ್ಕಂಥದ್ದು ಮಾಡಿಕೊಟ್ಟಿದ್ವಿ. ಅಂದರೆ ಎಂಟು ದಿಕ್ಕುಗಳಿಂದನೂ ಕೂಡ ನೆಗೆಟಿವ್ ಎನರ್ಜಿ ಬರಬಾರ್ದು, ನೆಗೆಟಿವ್ ಎನರ್ಜಿ ಬರಬಾರ್ದು, ಲೈಫ್ ಟೈಮ್ ಬರಬಾರ್ದು, ಮತ್ತು ಇರುವಂಥ ಎನರ್ಜಿಗಳು, ನೆಗೆಟಿವ್ ಎನರ್ಜಿಗಳು ಅದು ಎಳ್ಕೋಬೇಕು ಅಂತಕ್ಕಂಥದ್ದು ಅಷ್ಟದಿಗ್ಬಂಧನ. ಈ ಅಷ್ಟದಿಗ್ಬಂಧನವನ್ನು ಯಾವ ರೀತಿಯಲ್ಲಿ ಮಾಡ್ತೀವಿ ನಾವು ಅಂತ ಹೇಳಿದ್ರೆ, ಇದಕ್ಕೆ ಮೊದಲಾಗಿ ಪಂಚರತ್ನಗಳು, ನವರತ್ನಗಳು, ಪಂಚರತ್ನಗಳು ಮತ್ತು ನವರತ್ನಗಳು, ನವಪಾಷಾಣಗಳು, ಇಪ್ಪತ್ತೇಳು ಥರ ಗಿಡಮೂಲಿಕೆಗಳು, ಮತ್ತು ವಿಶೇಷವಾಗಿರ್ತಕ್ಕಂತಹ ಲೋಹಗಳು, ಪಂಚಲೋಹಗಳು, ಮಂತ್ರಶಕ್ತಿ, ಯಂತ್ರಶಕ್ತಿ, ತಂತ್ರಶಕ್ತಿ, ಯಂತ್ರವನ್ನೆಲ್ಲ ಬರೆದು ಎಂಟು ದಿಕ್ಕಿನ ಒಂದು ದಿಗ್ಬಂಧನ ಆಗುವಂಥ ಎಂಟು ಯಂತ್ರವನ್ನು ಬರೆದು ಎಲ್ಲ ಒಂದು ಚಂಬಲ್ಲಿ ಯಾವುದಾದ್ರೂ ಒಂದು ನಮಗೆ ಶ್ರೇಷ್ಠವಾಗಿರ್ತಕ್ಕಂಥ ಮಣ್ಣಿನ ಚಂಬು, ಇನ್ನು ಅದು ಬಿಟ್ಟರೆ ನೆಕ್ಸ್ಟ್ ತಾಮ್ರ, ಬೆಳ್ಳಿ, ಚಿನ್ನ ಯಾವುದಾದ್ರೂ ಒಂದು ಚಂಬು ಇಟ್ಕೋಬೋದು. ಆ ಚಂಬಿನಲ್ಲಿ ಇದನ್ನೆಲ್ಲ ಸೇರಿಸಿ ಒಂದು ಅದಕ್ಕೆ ಮೇಲೆ ಒಂದು ಮುಚ್ಚಳವನ್ನು ಹಾಕಿ ದಿಗ್ಬಂಧನವನ್ನು ಮಾಡಿ ಆ ಒಂದು ದಿಗ್ಬಂಧನವನ್ನು ಇಟ್ಕೊಂಡು ನಲವತ್ತೆಂಟು ದಿನಗಳ ಕಾಲ ವಿಶೇಷವಾಗಿರ್ತಕ್ಕಂಥ ಜಪವನ್ನು ಮಾಡಿ ಆ ಮಂತ್ರಶಕ್ತಿಯನ್ನು ಅಲ್ಲಿಗೆ ಕೊಟ್ಟು ಬಹಳ ಅದ್ಭುತವಾಗಿರ್ತಕ್ಕಂಥ ಒಂದು ಎನರ್ಜಿಯನ್ನು ಕ್ರಿಯೇಟ್ ಮಾಡಿ ಜಮೀನು ಭೂಮಿ ಒಳಗಡೆನೋ ಅಥವಾ ಮನೆಯ ಮೇ ಮನೆಯಲ್ಲೋ ಒಂದು ಇಟ್ಕೊಳ್ಳೋದು, ಕಟ್ಕೊಳ್ಳೋದು, ಭೂಮಿ ಒಳಗಡೆ ಹಾಕೋದು, ಏನಾದರೂ ಒಂದು ಪೂಜೆ ಮಾಡಿ ಇಟ್ಕೊಂಡಾಗ ಯಾರಾದರೂ ಏನಾದರೂ ಮಾಡೋಕ್ಕೆ ಬಂದರೆ ಅವಾಗ ಅವರಿಗೆ ರಿವರ್ಸ್ ಆಗುವಂಥದ್ದು, ರಿವರ್ಸ್ ಪ್ರಯೋಗ ಅಂದು ಅಷ್ಟದಿಗ್ಬಂಧನ ಅಂಥೇಳಿ ಹೇಳುವಂಥದ್ದು ನಾವು. ಈ ಅಷ್ಟದಿಗ್ಬಂಧನವನ್ನು ಕೆಲವರು ಏನು ಮಾಡಿಬಿಡ್ತಾರೆ ಅಂದರೆ ಫ್ರಾಡ್ ಮಾಡಿಬಿಡ್ತಾರೆ. ಫ್ರಾಡ್ ಅಂದರೆ ಹೆಂಗೆ ಅಂದರೆ ಆ ಮಣ್ಣಿನ ಮಡಿಕೆ ಒಳಗಡೆ ಅಥವಾ ತಾಮ್ರದ ಮಡಿಕೆ ಒಳಗಡೆ ಏನೂ ಹಾಕಲ್ಲ, ಏನೋ ಒಂದು ವಿಭೂತಿನೋ. ನಾವು ಎಷ್ಟೋ ಜನಕ್ಕೆ ಬರ್ತಾರೆ ನಮ್ಮ ಆಫೀಸ್ಗೆ, ನೋಡಿ ಅವ್ರ ಹತ್ರ ಹೋಗಿದ್ದೆ, ಒಂದಷ್ಟು ದುಡ್ಡನ್ನು ಕಿತ್ಕೊಂಡ್ರು, ಈ ಇದನ್ನು ಕೊಟ್ಟಿದ್ದಾರೆ ದಿಗ್ಬಂಧನವನ್ನು ನೋಡಿ ಗುರುಗಳೇ ಅಂದಾಗ ಅದನ್ನು ಬಿಚ್ಚಿದಾಗ ಒಂದು ಸ್ವಲ್ಪ ಅಕ್ಕಿ ಇತ್ತು, ಪೇಪರ್ ಇತ್ತು, ಕಸ ಇತ್ತು, ಏನೇನೋ ಇತ್ತು ಅದರಲ್ಲಿ. ಅಂಥದ್ದೆಲ್ಲ ಇಟ್ಬಿಟ್ಟು ದಿಗ್ಬಂಧನ ಅಂತ ಹೇಳ್ಬಿಟ್ಟು ಕುಡಿಕೆ ಅಂತ ಹೇಳ್ಬಿಟ್ಟು ಕೊಟ್ಬಿಡ್ತಾರೆ ನಿಮಗೆ. ಅದು ಕೊಟ್ಟಾಗ ಅದು ತಂದಾಗ ಮನೆಗೆ ತುಂಬ ಎಫೆಕ್ಟು ಎನರ್ಜಿಯಲ್ಲಿ ಆಗಿದೆ, ಮನೆಗಳೇ ಮಾರ್ಕೊಂಡು ಹೋಗ್ಬಿಟ್ಟಿದ್ದಾರೆ, ಅಂಥದ್ದೆಲ್ಲ ತೊಂದರೆಗಳು ಆಗಿರುವಂಥದ್ದು. ಆದರೆ ಆ ಅಷ್ಟದಿಗ್ಬಂಧನಕ್ಕಿರುವಂಥ ಪವರ್ ಯಾವುದಕ್ಕೂ ಇಲ್ಲ, ಅದನ್ನು ಕರೆಕ್ಟ್ ಕ್ರಮದಲ್ಲಿ ಮಾಡಬೇಕು. ಇದಕ್ಕೆ ನಾವು ಏನು ಮಾಡ್ತೀವಿ, ನವಗ್ರಹಗಳ ಮಂತ್ರವನ್ನು ತಗೊಳ್ತೀವಿ. ಸೂರ್ಯನಿಂದ ಹಿಡಿದು ಕೇತುವಿನ ತನಕ ನವಗ್ರಹ ಮಂತ್ರಗಳು, ಪಂಚಭೂತಗಳ ಮಂತ್ರಗಳನ್ನ ತಗೊಳ್ತೀವಿ. ಮತ್ತು ವಿಶೇಷವಾಗಿ ನಾವು ಆರಾಧನೆ ಮಾಡುವಂತಹ ದೀಪ ಯಕ್ಷಿಣಿಯ ಮಂತ್ರ, ಆ ಮಂತ್ರವನ್ನೆಲ್ಲ ಹಾಕಿ ಆ ದಿಗ್ಬಂಧನವನ್ನು ತಯಾರು ಮಾಡುವಂಥದ್ದು. ಅಂತಹ ದಿಗ್ಬಂಧನ ಎಲ್ಲೇ ಕೊಟ್ಟರು ಎಲ್ಲೇ ಇಟ್ಟರು ಬಹಳ ಎನರ್ಜೆಟಿಕ್ ಆಗಿ ಕೆಲಸ ಮಾಡುತ್ತದು. ಅಂತಹ ದಿಗ್ಬಂಧನವನ್ನು ತಗೊಂಡೋದಾಗ ಒಂದು ತಟ್ಟೆಯಲ್ಲಿ ಅಕ್ಕಿಯನ್ನು ಹಾಕಿ ಅದ್ರ ಮೇಲೆ ಆ ದಿಗ್ಬಂಧನವನ್ನು ಇಟ್ಟು ಕರೆಕ್ಟಾಗಿ ನಲವತ್ತೆಂಟು ದಿನಗಳ ಕಾಲ ಪೂಜೆಯನ್ನು ಮಾಡಿ ಒಂದು ಒಂದು ಬೀರುವಿನ ಲಾಕರಲ್ಲೋ ಅಥವಾ ದೇವ್ರ ಮನೆಯಲ್ಲೋ ಅಥವಾ ಕಟ್ಟೋದು ಅಥವಾ ಭೂಮಿ ಒಳಗಡೆ ಹಾಕೋದು, ಇದರಲ್ಲಿ ಯಾವ್ದು ಬೇಕಾದ್ರೂ ಮಾಡ್ಬೋದು. ಮಾಡಿದಾಗ ಪರ್ಮನೆಂಟಾಗಿ ಭೂಮಿ ಒಳಗಡೆ ಅಂದರೆ ನಿಮ್ಮ ಸ್ವಂತ ಮನೆ ಇದ್ದರೆ ಹಾಕ್ಕೊಳ್ತೀರ ನೀವು, ಬಾಡಿಗೆ ಮನೆಗಳೆಲ್ಲ ಹಾಕ್ಕೊಂಡ್ರೆ ತೊಂದರೆ ಆಗುತ್ತೆ. ಹಾಗಾಗಿ ಸ್ವಂತ ಮನೆ ಇದ್ದವ್ರು ಮಾತ್ರ ಭೂಮಿ ಒಳಗಡೆ ಹಾಕ್ಬೋದು, ಅಥವಾ ಜಮೀನಲ್ಲಿ ಇಡುವಂಥದ್ದು ಇಂಥವೆಲ್ಲ ಮಾಡಿದಾಗ ತುಂಬ ಚೆನ್ನಾಗಿ ಅನುಕೂಲ ಆಗುತ್ತೆ. ಸೊ ಅದು ಅಷ್ಟದಿಗ್ಬಂಧನದ ಒಂದು ಪವರು. ಈ ಅಷ್ಟದಿಗ್ಬಂಧನಕ್ಕೆ ಇಷ್ಟು ಪವರ್ ಬರೋಕ್ಕೆ ಏನು ಕಾರಣ ಅಂತ ಹೇಳಿದ್ರೆ, ಎಂಟು ದಿಕ್ಕಲ್ಲಿರ್ತಕ್ಕಂಥ ಎಂಟು ದೇವತೆಗಳು, ಅಗ್ನಿ, ಯಮ, ನಿರುತಿ, ವಾಯು, ವರುಣ, ಕುಬೇರ, ಈಶಾನ, ಹೀಗೆ ಎಂಟು ಅಷ್ಟದಿಕ್ಪಾಲಕರು ಸೇರಿ ಇದರಲ್ಲಿ ತುಂಬ ಒಂದು ಒಳ್ಳೆಯ ಎನರ್ಜಿ ಎನರ್ಜಿಯನ್ನು ಕೊಟ್ಟಿರ್ತಾರೆ. ಹಾಗೂ ಹಾಗಾಗಿ ಯಾವ ಶತ್ರುಗಳು ಕೂಡ ಎಂಟು ದಿಕ್ಕೇ ಇರೋದೇ ಎಂಟು ದಿಕ್ಕು, ಅದನ್ನು ಬಿಟ್ಟು ಎಲ್ಲಿ ಮಾಡೋಕ್ಕಾಗತ್ತೆ, ಏನು ಮಾಡೋಕ್ಕಾಗಲ್ಲ. ಹಾಗಾಗಿ ಅದನ್ನು ನಾವು ಮಾಡುವಂಥದ್ದು ಒಂದು ಕ್ರಮ ಇರುತ್ತೆ. ಈ ಅಷ್ಟದಿಗ್ಬಂಧನವನ್ನು ಹಲವಾರು ಕಾರಣಗಳಿಗೆ ಅದನ್ನು ಪೂಜೆ ಮಾಡಿ ನಾವು ಇಟ್ಕೊಳ್ತೀವಿ. ಒಂದು ಮಂತ್ರ, ಯಂತ್ರ, ತಂತ್ರ, ದೃಷ್ಟಿ, ವಿದ್ಯೆಗೆ ಪ್ರತಿಯೊಂದಕ್ಕೂ ಕೂಡ ಇದರಲ್ಲಿ ಶಕ್ತಿ ಇದೆ. ಆ ಶಕ್ತಿಯನ್ನು ಕೊಟ್ಟು, ಆ ಒಂದು ಗ್ರಹದ ಶಕ್ತಿಯನ್ನು ಕೊಟ್ಟು, ದೇವರ ಶಕ್ತಿಯನ್ನು ಕೊಟ್ಟು ಅದನ್ನು ಇಡುವಂಥದ್ದು ಒಂದು ಕ್ರಮ ಇದೆ. ಸೊ ಇದು ದಿಗ್ಬಂಧನ, ಅಷ್ಟ ದಿಗ್ಬಂಧನದ ವಿಚಾರ. ಒಂದು ಯಾವುದೇ ಒಂದು ಕೆಲಸ, ತಾಂತ್ರಿಕ ಕೆಲಸ ಮಾಡಿದಾಗ ಒಂದು ಅಷ್ಟ ದಿಗ್ಬಂಧನವನ್ನು ಮಾಡಿಕೊಡದೇ ಇದ್ದರೆ ಅದು ತುಂಬ ದೊಡ್ಡ ಫ್ರಾಡ್ ಆಗುತ್ತೆ. ಹಾಗಾಗಿ ಅದನ್ನು ಕರೆಕ್ಟಾಗಿರ್ತಕ್ಕಂಥ ಕ್ರಮದಲ್ಲಿ ಮಾಡಿಕೊಡ್ಬೇಕು. ಇದು ವಿಶೇಷವಾಗಿರ್ತಕ್ಕಂಥ ಅಷ್ಟ ದಿಕ್ಕುಗಳನ್ನು ಕಾಪಾಡುವಂತಹ ಒಂದು ದಿಗ್ಬಂಧನವಾಗಿರುತ್ತೆ. ಇದನ್ನು ಮಾಡಬೇಕು. ಇದರಲ್ಲಿ ಮಾಡಬೇಕಾದ್ರೆ ಏನು ಮಾಡಬೇಕು ಅಂದರೆ, ಆ ಜಾಗಕ್ಕೆ ಆ ಮಂತ್ರವಾದಿಗಳನ್ನ ಅಥವಾ ತಾಂತ್ರಿಕರನ್ನ ಕರ್ಕೊಂಡು ಹೋದಾಗ ಪ್ರತಿ ದಿಕ್ಕಲ್ಲೂ ಕೂಡ ಒಂದೊಂದು ಹೋಮವನ್ನು ಮಾಡಬೇಕು ಅಂತಕ್ಕಂಥದ್ದಿದೆ. ಹೋಮವನ್ನು ಮಾಡಿ ಅಲ್ಲಿ ಆ ಒಂದು ದಿಗ್ಬಂಧನವನ್ನು ಇಡಬೇಕು ಅಂತ. ಅದು ಎಲ್ಲ ದೊಡ್ಡ ದೊಡ್ಡ ಜಾಗಗಳಲ್ಲಿ ಇವೆಲ್ಲ ಬೇಕಾಗುತ್ತೆ ಇಡಬೇಕು ಅಂದರೆ. ಮತ್ತು ಸಣ್ಣ ಸಣ್ಣ ಜಾಗಗಳಾದರೆ ತಾವೇ ಕೂಡ ಈ ಒಂದು ಜಪವನ್ನು ಮಾಡಿ ಅದನ್ನು ಭೂಮಿ ಒಳಗಡೆ ಸ್ಥಾಪನೆ ಮಾಡೋದು ಅಥವಾ ಪೂಜೆ ಆರಾಧನೆಯನ್ನು ಮಾಡೋದು, ಇದನ್ನೆಲ್ಲ ಮಾಡ್ಕೋಬೋದು. ಇದ್ರ ಬಗ್ಗೆ ಹಿಂದೆ ಬಹಳ ಹಿಂದಿನ ಕಾಲದಲ್ಲಿ ಒಂದು ಅದ್ಭುತವಾಗಿರ್ತಕ್ಕಂಥ ಓಲೆಗರಿ ಗ್ರಂಥ ಇದೆ, ತಂತ್ರಸಾರ ಅನ್ನುವಂಥ ಒಂದು ಗ್ರಂಥ. ಆ ಗ್ರಂಥದಲ್ಲಿ ಹಲವಾರು ವಿಚಾರಗಳು ಕೊಟ್ಟಿದ್ದಾರೆ. ಆ ಒಂದು ವಿಚಾರದ ಪ್ರಕಾರ ಇದನ್ನು ಇಟ್ಟು ಪೂಜೆಯನ್ನು ಮಾಡಿ ಕರೆಕ್ಟಾಗಿ ಅನುಕೂಲ ಮಾಡಿಕೊಂಡ್ರೆ ತುಂಬ ಅನುಕೂಲ ಹಾಗೇ ಆಗುತ್ತೆ. ನಾವು ಯಾವಾಗಲೂ ಕೂಡ ನಮ್ಮ ಮನಸ್ಸು ಎಲ್ಲದಕ್ಕೂ ಮನಸ್ಸು ಕಾರಣ. ಈಗ ನಾವೊಂದು ಏನೋ ಒಂದು ತಿಂದೀವಿ ಅಂದ್ಕೊಂಡ್ರೆ ಅದು ಆಗುತ್ತೆ, ತಿಂದಿಲ್ಲ ಅಂದ್ರೂ ಆಗುತ್ತೆ. ಅದು ನಮ್ಮ ಮನಸ್ಸು ಕರೆಕ್ಟಾಗಿ ದೃಢೀಕರಣ ಇರಬೇಕು. ದೃಢೀಕರಣ ಇದ್ದಾಗ ಆ ದೇವರು ಕೂಡ ನಮಗೆ ಸಪೋರ್ಟ್ ಮಾಡುತ್ತೆ, ಅನುಕೂಲ ಆಗುತ್ತೆ. ಕರೆಕ್ಟಾಗಿರ್ತಕ್ಕಂಥ ಒಂದು ಕ್ರಮದಲ್ಲಿ ಮಾಡಬೇಕಾಗತ್ತೆ. ಇಷ್ಟು ಅಷ್ಟದಿಗ್ಬಂಧನದ ವಿಚಾರ. ಬಹಳ ದಿನದಿಂದ ಗುರುಗಳೇ ಅಷ್ಟದಿಗ್ಬಂಧನದ ಒಂದು ವಿಚಾರವನ್ನು ಹೇಳಿ ನಾವೆಲ್ಲ ಕಾಯ್ಕೊಂಡಿದ್ವಿ, ಎಲ್ಲರಿಗೂ ಕೊಡ್ತೀರಾ, ಆದರೆ ಅದರ ಸಂಪೂರ್ಣ ವಿಚಾರ ಏನು ಅನ್ನೋದು ಗೊತ್ತಾಗಬೇಕು ನಮಗೆ. ನಮಗೆ ಅಂತಲ್ಲ, ಎಲ್ಲರಿಗೂ ಕೂಡ ಗೊತ್ತಾಗಬೇಕು, ಅದರಿಂದ ಸಹಾಯ ಆಗಬೇಕು ಅಂಥೇಳಿ. ಸೊ ಹಾಗಾಗಿ ಈ ಒಂದು ಅಷ್ಟದಿಗ್ಬಂಧನವನ್ನು ವಿಶೇಷವಾಗಿ ಕೇರಳ ಪ್ರಾಂತ್ಯದಲ್ಲಿ ಒಬ್ಬರೇ ಒಬ್ಬರು ತಯಾರು ಮಾಡ್ತಾರೆ, ಅದನ್ನೇ ನಾವು ತರಿಸೋದು. ಇಲ್ಲಾಂದರೆ ನಾವು ಕೂಡ ಇದನ್ನು ನಾವು ನಮ್ಮ ಒಂದು ಸ್ಥಳದಲ್ಲಿ ಇದನ್ನು ನಾವು ರೆಡಿ ಮಾಡ್ತೀವಿ. ಅಂದು ರೆಡಿ ಮಾಡಬೇಕಾದ್ರೆ ಅಲ್ಲಿ ಏನೇನು ಹಾಕ್ತೀವಿ, ಏನೇನು ಮಾಡ್ತೀವಿ ಅಂತಕ್ಕಂಥ ವಿಚಾರ ಸಂಪೂರ್ಣವಾಗಿ ನಿಮ್ಗೆ ಹೇಳ್ಕೊಟ್ಟಿದ್ದೀವಿ. ಇನ್ನು ಬೇರೆ ಯಾವುದಾದ್ರು ವಿಚಾರ ಬೇಕು ಅಂತ ಹೇಳಿದರೆ ಕಾಮೆಂಟ್ ಮುಖಾಂತರ ತಿಳಿಸಿ, ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ನಿಖರವಾದ ಮಾಹಿತಿಯನ್ನು ನಾವು ನಿಮ್ಗೆ ಕೊಡ್ತೀವಿ. ಸೊ ಇಷ್ಟು ಅಷ್ಟದಿಗ್ಬಂಧನ ವಿಚಾರ. ನಮಸ್ಕಾರ.